ಚಳಕೆರೆ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಆಧಾರಿತ ತರಬೇತಿ ಕೇಂದ್ರ ಸ್ಥಾಪನೆ ನಿರುದ್ಯೋಗಸ್ಥ ಜನರಿಗೆ ಆಶಾ ತನ್ನ ಶಾಸಕ ಟೀರಗಮೂರ್ತಿ ಚಿತ್ರದುರ್ಗ ಜಿಲ್ಲೆಯ ನಿರುದ್ಯೋಗಸ್ಥರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕಲ್ಪಿಸುವ ದೃಷ್ಟಿಯಿಂದ ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾನಿಲಯದಲ್ಲಿ ಹಾಗೂ ಕಾಲೇಜಿನ ಒಡಂಬಡಿಕೆಯಲ್ಲಿ ಆಧಾರಿತ ಉದ್ಯೋಗ ತರಬೇತಿ ಕೇಂದ್ರವನ್ನು ಸ್ಥಾಪಿಸಲಿಕ್ಕೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಇದು ಸಹಕಾರಿಯಾಗಲಿದೆ ಎಂದು ಶಾಸಕ ಟಿ ಟಿರಘುಮೂರ್ತಿ ತಿಳಿಸಿ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಚಿತ್ರದುರ್ಗ ಚಳಕೆರೆ ಮೊಳಕಾಲ್ಮುರು ತಾಲೂಕುಗಳು ಬರಪೀಡಿತ ಪ್ರದೇಶವಾಗಿರುವುದರಿಂದ ಉದ್ಯೋಗ ಅರಸಿ ಯುವಜನತೆ ಬೆಂಗಳೂರು ಸೇರಿದಂತೆ ಇತರೆ ಮಹಾನಗರಗಳಿಗೆ ವಲಸೆ ಹೋಗುತ್ತಿದ್ದು ಇದನ್ನು ತಪ್ಪಿಸಿ ಕೌಶಲ್ಯಾಧಾರಿತ ತರಬೇತಿಯನ್ನು ನೀಡುವುದರ ಜೊತೆಗೆ ಪ್ರಮಾಣಪತ್ರವನ್ನು ನೀಡಿ ಸ್ವಯಂ ಉದ್ಯೋಗ ಕೈಗೊಳ್ಳಲು ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯವನ್ನು ಕಲ್ಪಿಸುವ ಜವಾಬ್ದಾರಿಯನ್ನ ವಿಟಿಯು ವಿಶ್ವವಿದ್ಯಾಲಯದ ಕೌಶಲ್ಯ ತರಬೇತಿ ಕೇಂದ್ರವು ನಿರ್ವಹಿಸುತ್ತಿದೆ ಇದರ ಸದುಪಯೋಗವನ್ನು ಜಿಲ್ಲೆಯ ಆಸಕ್ತ ನೀಡಿದ್ದು ಹೊಸರು ಬಳಕೆ ಮಾಡಿಕೊಂಡು ಉತ್ತಮ ಜೀವನ ಕಟ್ಟಿಕೊಳ್ಳುವತ್ತ ಗಮನ ಹರಿಸಬೇಕು ಎಂದು ನೀಡಿದರು ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಧ್ಯಾ ಹಾಗೂ ಪ್ರಶಾಂತ್ ನಾಯಕ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂ ಮಹಾಗುಣಪ್ಪ ಶಿಕ್ಷಕರು ಹಾಗೂ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಪ್ರಧಾನಿ ಕಾರ್ಯಕರ್ತರಿ ಶಾಚಾರಿ ಎನ್ ಕೆಸ್ ಟಿ ಕೊಟ್ಟಿದ್ರೂ ಸ್ಕೇಲ್ ಡೆವಲಪ್ಮೆಂಟ್ ವಿ ವಿಶ್ವ ಟಿ ವಿ ಸ್ಕೂಲ್ನಲ್ಲಿ ಬಂದಿದ್ದೀವಿ ಇಲ್ಲಿ ನಮ್ಮ ವಿ ಸ್ಕೇಲ್ ಯು ಡೆವಲಪ್ಮೆಂಟ್ ಸೆಂಟರ್ ಅಂತ ಇದೆ ಬಿ ನಮ್ಮ ಎಂಟು ಕ್ಯಾಂಪಸಸಲ್ಲಿ ಎಂಟು ಸೆಂಟರ್ಸ್ ಇದ್ದಾವೆ ಅದ್ರ ಪ್ರಕಾರ ನಾವು ಸುಮಾರು ಮೂವತ್ತು ಕಾಲೇಜಲ್ಲಿ ಒಂದು ಸೆಂಟರ್ಸ್ ಓಪನ್ ಮಾಡಿದ್ದೀವಿ ಈ ಸೆಂಟ್ರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ವಿ ಗೌರ್ಮೆಂಟ್ ಆಫ್ ಇಂಡಿಯಾ ಗೌರ್ಮೆಂಟ್ ಆಫ್ ಕರ್ನಾಟಕ ಎನ್ ಎಸ್ ಸಿ ಕೆ ಸಿ ನಲ್ಲಿ ದೊಡ್ಡ ಟ್ರೈನಿಂಗ್ ಪಾರ್ಟರ್ ಆಗಿದೆ ಆಮೇಲೆ ಟ್ರೈನಿಂಗ್ ಸೆಂಟರ್ಸ್ ಓಪನ್ ಮಾಡೋಷ್ಟು ನಮಗೆ ಪರ್ಮಿಷನ್ಸ್ ಇದೆ ನಾವೇನು ಮಾಡ್ತೀವಿ ಇದರಲ್ಲಿ ಅಂದರೆ ಗ್ರಾಂಟ್ಸ್ ಗೌರ್ಮೆಂಟಿಂದ ಗ್ರ್ಯಾಂಟ್ಸ್ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಟೇಟ್ ಗೌರ್ಮೆಂಟಿಂದ ಆ ಗ್ರಾಂಟ್ಸಲ್ಲಿ ನಾವು ಜನರಲ್ ಪಬ್ಲಿಕ್ಗೆ ಸ್ಟೂಡೆಂಟ್ಸ್ಗೆ ಫ್ಯಾಕಲ್ಟೀಸ್ಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೀವಿ ಆ ಇದರಲ್ಲಿ ಅಡಿಯಲ್ಲಿ ನಾವು ಇವತ್ತು ಬಂದಿದ್ದು ಜಿ ಎಸ್ ಸಿ ಚನ್ನಗಿರಿಯಲ್ಲಿ ಸೊ ಇಲ್ಲೇ ಕೂಡ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ ನಾವಿಲ್ಲಿ ಫಸ್ಟು ಇನ್ಸ್ಪೆಕ್ಷನ್ ಆದ ತಕ್ಷಣ ಒಂದು ಸ್ಕೀಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಅಂತ ಬಹುಶಃ ನಿಮಗೆ ಗೊತ್ತಿರುತ್ತೆ ಈ ಸ್ಕೀಮಲ್ಲಿ ಒಂದು ಹದಿನೆಂಟು ಟ್ರೇಡ್ಗಳು ಬರ್ತವೆ ಈ ಟ್ರೇಡಲ್ಲಿ ಸ್ಕಿಲ್ ಟ್ರೈನಿಂಗ್ ಕೊಡ್ತಾರೆ ಇದು ಒಂದು ಒಂದು ಬ್ಯಾಚು ನಲ್ವತ್ತೈದು ಸ್ಟೂಡೆಂಟ್ಸ್ ಇರುತ್ತೆ ಅಂದರೆ ಕ್ಯಾಂಡಿಡೇಟ್ಸು ಇರುತ್ತೆ ಇದರಲ್ಲಿ ಒಂದು ಏಳು ದಿವಸ ಟ್ರೈನಿಂಗ್ ಮಾಡ್ತೀವಿ ಏಳು ದಿವಸಕ್ಕೆ ದಿನಕ್ಕೆ ಐದರ ಥರ ಅವ್ರಿಗೆ ಮೂರು ಸಾವಿರ ಅಷ್ಟು ಸ್ಟೈಪೆಂಡ್ ಕೊಡ್ತಾರೆ ಗೌರ್ಮೆಂಟಿಂದ ಅದೇ ಪ್ರಕಾರ ಒಂದು ಹದಿನೈದು ಸಾವಿರದ ಒಂದು ಟೂಲ್ ಕಿತ್ತು ಕೊಡ್ತಾರೆ ನೆಕ್ಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಮತ್ತು ಒಂದು ಐದು ಲಕ್ಷವರೆಗೆ ಸಾಲ ಕೂಡ ಸಿಗುತ್ತೆ ಅವ್ರಿಗೆ ಸೊ ಈ ಇಂಥ ಒಂದು ಸ್ಕೀಮು ಆ ಥರ ತುಂಬ ಸ್ಕೀಮ್ಗಳು ಇದ್ದಾವೆ ಸೊ ವಿ ಟಿ ಯುನಲ್ಲಿ ಏನೇನು ಸ್ಕೀಮ್ಗಳು ನಡೀತಾವೆ ಇದು ಎಲ್ಲ ನಾವು ಈ ಕಡೆ ಇಂಪ್ಲಿಮೆಂಟ್ ಮಾಡ್ತೀವಿ ಇದು ಇವತ್ತು ಆ್ಯಕ್ಚುಲಿ ನಮ್ಮ ಚಳ್ಳಗರೆ ಜಿ ಸಿಯಿಂದ ಆಗಿದೆ ಸೊ ಇನ್ನೊಂದು ವಾರಲ್ಲಿ ಬಹುಶಃ ಎನ್ ಎಸ್ ಎಸ್ ಇಂದ ಇನ್ಸ್ಪೆಕ್ಷನ್ ಇಲ್ಲಿ ಬರುತ್ತೆ ಆ ಇನ್ಸ್ಪೆಕ್ಷನ್ ಆದ್ಮೇಲೆ ಸೆಂಟರ್ ಅಪ್ರೂವ್ ಆಗುತ್ತೆ ಸೆಂಟರ್ ಅಪ್ರೂವ್ ಆದ ತಕ್ಷಣ ಮೋಸ್ಟ್ಲಿ ನಾವು ಒಂದು ಹದಿನೈದು ದಿವಸದಲ್ಲಿ ಇಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀವಿ ಆನ್ಲೈನ್ ಅಪ್ಲಿಕೇಶನ್ ನಮಗೆ ಕ್ಯಾಂಡಿಡೇಟ್ಸ್ ಬರೋದು ಡಿಸ್ಟಿಕ್ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸ್ ಇಂದ ಬರ್ತವೆ ಸೊ ಎಲ್ಲ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ ನಮಗೆ ಅವರು ಡೇಟಾ ಬೇಸ್ ಕೊಡ್ತಾರೆ ಆಮೇಲೆ ಅದ್ರ ಪ್ರಕಾರ ನಮ್ಮ ಸ್ಟೂಡೆಂಟ್ಸ್ ನಾವು ಚೂಸ್ ಮಾಡಿಬಿಟ್ಟು ಇಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೇವೆ ಹಾ ಇದು ನೀವು ಹೇಳ್ದಂಗೆ ಇದು ತುಂಬಾ ಜನ ಪ್ರೈವೇಟ್ ಮತ್ತೆ ಗೌರ್ಮೆಂಟ್ ಅವರು ಮಾಡ್ತಾ ಇದ್ದಾರೆ ಬಟ್ ಏನಾಗ್ತಾ ಇದ್ದರೆ ಪ್ರೈವೇಟ್ ಬಗ್ಗೆ ನಾನು ಹೇಳೋಕ್ಕೆಲ್ಲ ಇಷ್ಟಪಡಲ್ಲ ಯಾಕಂದರೆ ತುಂಬ ಕಾಂಟ್ರವರ್ಸೀಸ್ ಇರ್ಬೋದು ಅಥವಾ ಯಾವುದು ಕಾಂಪಿಟೇಷನ್ಸ್ ಇರ್ಬೋದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ಗೌರ್ಮೆಂಟಿಂದ ಗೌರ್ಮೆಂಟ್ ಇದ್ದಿದ್ದರಿಂದ ನಾವು ತುಂಬ ಚೆನ್ನಾಗಿ ಇಲ್ಲಿ ಟ್ರೈನಿಂಗ್ ನಡೆಸ್ಕೊಂಡು ಇದ್ದೀವಿ ಇಡೀ ಭಾರತದಲ್ಲಿ ನಮ್ಮದು ಇವಾಗ ಮೂರನೇ ಸ್ಥಾನ ಇದೆ ಟಿ ಎನ್ ಎಸ್ ಸ್ಕೀಮಲ್ಲಿ ನಾವು ತುಂಬ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದೀವಿ ವಿ ಟಿ ಇತ್ತು ಇವತ್ತವರೆಗೆ ಮೂರು ಮೂರು ಸಾವಿರಕ್ಕಿಂತ ಜಾಸ್ತಿ ಜನಕ್ಕೆ ಈ ಸ್ಕೀಮ್ ಟ್ರೈನಿಂಗ್ ಕೊಟ್ಟಿದ್ದೆ ಸೊ ನಮ್ಮಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಆದ್ದರಿಂದ ನಮಗೆ ಎನ್ ಎಸ್ ಹೇಳಿದ್ದಾರೆ ನಿಮ್ಗೆ ಎಷ್ಟು ಬೇಕಾದಷ್ಟು ನೀವು ಬ್ರಾಂಚಸ್ ಓಪನ್ ಮಾಡಿ ಮತ್ತು ಟೈಲರಿಂಗ್ ಅಂತ ಒಂದು ಟ್ರೈನ್ ಇದೆ ಅದು ಗೌರ್ಮೆಂಟ್ ಗೌರ್ಮೆಂಟ್ದವರು ಪ್ರೈವೇಟ್ ದವ್ರಿಗೆ ಕೊಡ್ತಾ ಇಲ್ಲ ಅವ್ರು ಕೊಡ್ತಾ ಇರೋದು ಬರೀ ಈ ಗೌರ್ಮೆಂಟ್ ಆಪ್ರೇಷನ್ ಬಿ ಟಿ ಯು ಮತ್ತು ಜಿ ಟಿ ಟಿ ಸಿ ಐ ಟಿ ಐ ಪಾಲಿಟೆಕ್ನಿಕ್ ಮತ್ತು ನಿರ್ಮಿತಿ ಕೇಂದ್ರ ಇಲ್ಲಿ ಮಾತ್ರ ಕೊಡ್ತಾ ಇರೋದು ಇದು ಪ್ರೈವೇಟ್ ದವ್ರಿಗೆ ಕೊಡ್ತಾ ಇಲ್ಲ ಸೊ ಸಿನ್ಸಿಯರ್ ಆಗಿ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ ಅದರಿಂದ ಜನಕ್ಕೆ ಏನು ತಲುಪಿಸ್ಬೇಕು ತಲುಪಿಸ್ತಾ ಇದ್ದೀವಿ ಅದರಿಂದ ಒಂದು ಹೆಮ್ಮೆ ಆಗುತ್ತೆ ವಿ ಟಿ ಯು ಅಂತ ಎಲ್ಲರೂ ಅಕಾಡೆಮಿಕ್ ಯೂನಿವರ್ಸಿಟಿ ಅಂತ ಅನ್ಕೊಂಡಿತ್ತು ಅಂದ್ಕೊಂಡಿರ್ತಿಲ್ಲ ಬಟ್ ಇನ್ನು ಮುಂದೆ ಅದು ಒಂದು ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಸ್ಕಿಲ್ ಡೆವಲಪ್ಮೆಂಟಲ್ಲಿಯೂ ಹೆಜ್ಜೆ ಇಟ್ಟಿದೆ ಆಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅದ್ರಲ್ಲಿ ಎಲ್ಲ ಇದೆ ಅಂದ್ರೆ ವಿಡಿಯೋ ಯಾವ ತರ ಬ್ರಾಂಚ್ ಓಪನ್ ಇದೆ ಮತ್ತೆ